ಯಾರು ಬೇಕಾದ್ರೂ ಹರಾಜಲ್ಲಿ ಪ್ರಕ್ರಿಯೆ ಮಾಡ್ಕೊ ಕೂಗ್ಬೋದು, ಆದ್ರೆ ಕೂಗ್ದವ್ರು ಇಲ್ಲೇ ದುಡ್ಡು ಕೊಡ್ಬೇಕು, ಯಾರು ಆಮೇಲೆ ಅನ್ನಂಗಿಲ್ಲ. ಹಂಗಿದ್ರೆ ಕೂಗ್ರಿ ಅಷ್ಟೇ. ಯಾಕಂದ್ರೆ ದೇವ್ರ ಮೇಲಿರ್ತಕ್ಕಂಥ ಆಹಾರ ಯಾರು ತಗೊಂಡ್ರು ಒಳ್ಳೇದಾಗ್ತದೆ. ಸುಮಾರು ಜನ ನಮ್ಗೆ ಉದಾಹರಣೆ ಕೊಟ್ರು. ಯಾಕೆಂದ್ರೆ ಬರ್ತಕ್ಕಂಥ ಜಿಲ್ಲಾ ಪಂಚಾಯತಿ, ತಾಲೂಕ್ ಪಂಚಾಯತಿ, MLA election ಐತೆ. ಹಂಗಾಗಿ ಯಾರ್ಯಾರು ಆಸ್ಪಿರೆಂಟ್ಸ್ ಇದ್ದೀರಾ ಗೆಲ್ಬೇಕು ಅನ್ನೋರು ಯಾರಾದ್ರೂ ತಗೊಂಡ್ರೆ ಅವರಲ್ಲಿ ಒಳ್ಳೇದಾಗ್ತದೆ ಅಂತ ಹೇಳ್ತಾ, ಇವತ್ತು ಗಣಪತಿ ಮೇಲಿರ್ತಕ್ಕಂಥ ನಮ್ಮ ಒಂದು ಗಂಧದ ಹಾರ, ಇವತ್ತು ಗಂಧದ ಹಾರನ ಒಂದು ಹರಾಜ್ ಮುಖಾಂತರ ಅದು ನಾವೆಲ್ಲ ಇದಕ್ಕೆ ಹಾಕತ್ತೀವಿ, ಎಲ್ಲ ಖರ್ಚಿಗೆ ಅಲ್ಲಿ ಅನ್ನದಾನಕ್ಕೆ ಹಾಕಂತ ಇದ್ದೀವಿ. ಹಾಗಾಗಿ ಈಗ ಮೊದಲನೇದಾಗಿ 1,000 ರೂಪಾಯಿ ನಮ್ಮ ಸುಜಾ ಕೂಗಿದ ಸಂತೆಪೇಟೆ ಸುಜಾ ಅವರು 1,000, 10,000 ಸುಜಾಗೆ ಒಬ್ಬೊಬ್ರು ಹೇಳ್ಬೇಕು 10,000. ದಯಮಾಡಿ ರಾಘಣ್ಣ ಕೂಗ್ತಾರೆ, ನಿಮ್ಮ ಹೆಸರು ಹೇಳಿ, ನೀವು ದುಡ್ಡು ಹೇಳಿ. 10,000 ರೂಪಾಯಿ ಸಂತೆಪೇಟೆ ಸುಜಾಗೆ, ಹೊನ್ನಪ್ಪ ಮಗ ಸುಜಾಯ್ 11,000, 12,000, 12,000 ರೂಪಾಯಿ, 12,000, 13, 13,000, 13,000, 20,000 ರಾಮಣ್ಣವರು ಬರುವ ಚಪ್ಪಾಳೆ. ರಾಮಣ್ಣ 20,000 ರೂಪಾಯಿ, 20,000, 22, 25,000 ರೂಪಾಯಿ, 25,000, 25,000, 25,000. ಗಣಪತಿ ಮೇಲೆ ಹಾರ ಇರ್ತಕ್ಕಂಥ ಗಂಧದ ಹಾರ 25,000 ರೂಪಾಯಿ, 25,000. ಜಲ್ದಿ ಹೋಗ್ಬೇಕು, ಲೇಟ್ ಆಗ್ಬಿಡುತ್ತೆ, ಟೈಮ್ ಆಗ್ತಾ ಐತೆ. 25,000, 25,000, 25,000, 25,000, 25,000, ಬೇಡ ಬೇಡ. 25,000, 25,000, ಏನು ಅವ್ರು ಹೇಳ್ಬೇಕು? 25,000, 26,000 ಪ್ರಕಾಶ್, ಸತ್ಯಪ್ರಕಾಶ್, ಶರತ್, ಶಿವಕುಮಾರ್, ಶಿವಕುಮಾರ್ 30,000 ರೂಪಾಯಿ, 30,000, 30,000, 31,000 ಸತ್ಯಪ್ರಕಾಶ್, 31,000, 31,000. ನೋಡಿ JDS ಆಗ್ತದೆ, ಜಲ್ದಿ ಹೋಗ್ಬೇಕು. 31,000, 31,000, 31,000, 31,000, ಜಲ್ದಿ ಹೋಗ್ಬೇಕು ಶಿವಣ್ಣ. 40,000 ರೂಪಾಯಿ, 40,000, 40,000, 40,000 ರೂಪಾಯಿ ಒಂದ್ ಬಾರಿ, 40,000 ರೂಪಾಯಿ ಒಂದ್ ಬಾರಿ. ಟೈಮ್ ಆಗುತ್ತೆ ಬಿಡು, ನಿಧಾನಕ್ಕೆ ಟೈಮ್ ಇಲ್ಲ. 40,000 ರೂಪಾಯಿ, 40,000 ಭಾಷಣ, 40,000 ರೂಪಾಯಿ ರಾವಣರೇ ನೋಡಿ, 40,000 ರೂಪಾಯಿ, 40,000 ರೂಪಾಯಿ. ಶರತ್ತು 45,000, 45 ಶರತ್ತು, 45,000 ಶರತ್ತು. ಆಯ್ತು, ಕಾಂಗ್ರೆಸ್ 45,000 ಶರತ್ತು, ಕಲ್ಕೋಟೆ ಶರತ್. 40 ಹೇಳ್ಬೇಕು.
45,000 ಒಂದ್ಸರಿ ಶಿವಣ್ಣ, 45,000, 45,000, 45,000, 45,000 ಒಂದ್ಸರಿ, 45,000 ಒಂದೂವರೆ ಸರಿ, 45,000 ಎರಡು ಸರಿ, 45,000 ಎರಡೂವರೆ ಸರಿ, 45,000 ಎರಡೂವರೆ ಸರಿ, 45,000 ಎರಡೂವರೆ ಸರಿ, 43,000 ಮೂರು ಸಾರಿ. ಶರತ್ ಅವರು ಕಲ್ಕೋಟೆ ಶರತ್ ಅವ್ರು ಮುಂದೆ ಬರಬೇಕು. ಮುಂದೆ ಬರು. ಅಲ್ಲ, ಬರ್ರಿ ಬರ್ರಿ ಗಣಪತಿ ಮುಂದೆ. ಜೋರಾಗಿ ಎಲ್ಲರೂ ಶರತ್ಗೆ ಒಂದು ಚಪ್ಪಾಳೆ ಹೊಡಿಬೇಕು.
ದಯಮಾಡಿ 9ನೇ ವರ್ಷದ ಇತಿಹಾಸ ಸೃಷ್ಟಿಯಾಗುತ್ತೆ ನಮ್ಮ ಸಿರಾದಲ್ಲಿ ಅಂತ ಅನ್ಕೊಂಡಿದ್ವಿ. ಇದು 45,000 ಅಲ್ಲ, 45 ಲಕ್ಷ ಅಂತ ಭಾವಿಸ್ತೀವಿ ನಾವು ಹಿಂದೂ ಮಗಣಪತಿರು. ಹಾಗಾಗಿ ಹಿಂದೂ ಮಗಣಪತಿಯಿಂದ ಅವ್ರಿಗೆ ಒಳ್ಳೇದಾಗ್ಲಿ. ಈಗ ಅವರಿಗೆ ಸನ್ಮಾನ ಮಾಡಿ ನಾವು ಕೆಳಗಿರ್ತೀವಿ. ಏಳನೇದು ನಮ್ಮ ಸತ್ಯಪ್ರಕಾಶ್ ಅವರು. ಹಾಗಾಗಿ ಸತ್ಯಪ್ರಕಾಶ್ ಅವರು ಈಗ ಗಾಡಿ ಮೇಲೆ ಸೆಂಟ್ರ್ ನಿಂತು ಶರತ್ ಪಾಳಗಾರ ಕಲ್ಕೋಟೆ 45,000ಕ್ಕೆ ಒಂದು ಗಂಧದ ಹೂವಿನ ತಗೊಂಡು ನಮ್ಮ ಎಲ್ಲ ಹಿಂದೂ ಮಗಣಪತರಿಗೆ ಸಹಕಾರ ಮಾಡಿ ನಮ್ಮ ಬೆನ್ನಿಂದವರಂತ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ.
ಈಗ ಎರಡನೇ ಹರಾಜು ಭಗವದ್ಧ್ವಜ, ಅಂದ್ರೆ ರೇಷ್ಮೆದ ಭಗವದ್ಧ್ವಜ. ಈಗ
ಇದು ಪಾಪ ರಾಘಣ್ಣರು ಇನ್ನೂ ಬೆಂಗಳೂರು ಹೋಗಿಲ್ಲ, ಅದು ವಿಜಯರಾಜ ಹೋಗಿ ವಿಶೇಷವಾಗಿ ಭಗವತ್ ಧ್ವಜ ಮತ್ತು ಅದ್ರ ಜೊತೆ ರೇಷ್ಮೆ ಶಾಲ್, ರೇಷ್ಮೆ ಶಾಲ್ ಅದನ್ನ ಏನು ಭಗವದ್ ಕೂಗ್ತಾರೋ ಹರಾಜು ಅವರಿಗೆ 10,001 ರೂಪಾಯಿ ಬರೀ ರೇಷ್ಮೆ ಶಾಲ್ ಇರುತ್ತೆ, ಸನ್ಮಾನದ ಒಂದು ರೇಷ್ಮೆ ಶಾಲ್ ಇರುತ್ತೆ. ಹಾಗಾಗಿ ಈ ಪ್ರಕ್ರಿಯೆಯನ್ನ ಎಲ್ಲರೂ ನಮ್ಮ ಹಿಂದೂ ಬಾಂಧವರು ಹೆಚ್ಚಿನ ರೀತಿಯಾಗಿ ಹಿಂದೂ ಮಹಾಗಣಪತಿ ಸಹಕರಿಸಬೇಕಂತ ಹೇಳಿ ಇದು ಪ್ರಕ್ರಿಯೆಯನ್ನ ನಮ್ಮ ಸತ್ಯಪ್ರಕಾಶ್ ಅವರು ಸ್ಟಾರ್ಟ್ ಮಾಡ್ತಾರೆ.
ಈಗ ಹರಾಜು ಪ್ರಕ್ರಿಯೆ ಚಾಲುವಾಗುತ್ತೆ. ಭಗವದ್ಧ್ವಜ ಹಾಗೂ ಒಂದು ರೇಷ್ಮೆ ಶಾಲು, ರೇಷ್ಮೆ ಶಾಲು 10,000 ರೂಪಾಯಿ ಕೊಟ್ಟು ನಿನ್ನೆ ಒಂದು ಕಾರ್ ಮಾಡಿ ಕಳಿಸಿ ತರಿಸಿದೀವಿ. ಹಾಗಾಗಿ ಮೊದಲನೇ ಬಿಟ್ಟು ನಮ್ಮ ಸುಜಯ್ ಹೇಳ್ಬಿಟ್ಟವ್ರೆ, ಸಂತೆಪೇಟೆ ಸುಜಯ್ 10,000 ರೂಪಾಯಿ, 10,000, 20,000 ವಿಜಯರಾಜು.
ನಿಮ್ಮ ಬಹುತೇಕ ಆರೋಗ್ಯ ಸಮಸ್ಯೆಗೆ ಗ್ಯಾಸ್ಟ್ರಿಕ್ಕೇ ಕಾರಣ. ಗ್ಯಾಸ್ಟ್ರಿಕ್ನಿಂದ ಮುಕ್ತಿ ಹೊಂದಿದ್ರೆ ನೀವು ಆರೋಗ್ಯವಾಗಿರ್ತೀರ. ಪ್ರತಿದಿನ ಜೀನಿ ಗ್ಯಾಸ್ಟ್ರಿಕ್ ರಿಲೀಫ್ ಸೇವಿಸಿ, ಇದು ಗ್ಯಾಸ್ಟ್ರಿಕ್ಕಿಗೆ ಉತ್ತಮ ಆಹಾರ.
ಜೀನಿ ಗ್ಯಾಸ್ಟ್ರಿಕ್ ರಿಲೀಫ್ ಎಲ್ಲಾ ಮೆಡಿಕಲ್ ಶಾಪ್ಗಳು ಹಾಗೂ ದಿನಸಿ ಅಂಗಡಿಗಳಲ್ಲಿ ಲಭ್ಯ.